10 ಮಕ್ಕಳ ಹೆತ್ತು ಹೊತ್ತರೇನು, 10 ಮಕ್ಕಳ ಹೊತ್ತು ಹೆತ್ತರೇನು, ಕಡೆಗಾಲದಲ್ಲಿ ಒಬ್ಬರೂ ಜೊತೆಯಲ್ಲಿದ್ದರೆ. ಬಹು ಮಹಡಿಗಳ ಕಟ್ಟಡದಲ್ಲಿ ವಾಸಿಸುತ್ತಿದ್ದರೇನು, ಬಹು ಮಹಡಿಗಳ ಕಟ್ಟಡದಲ್ಲಿ ವಾಸಿಸುತ್ತಿದ್ದರೇನು, ತಾಯಿ ತಂದೆಗಳಿಗಾಗಿ ಒಂದು ಕೋಣೆಯು ಅಲ್ಲಿ ಮೀಸಲಿರದಿದ್ದರೆ, ತಾಯಿ ತಂದೆಗಳಿಗಾಗಿ ಒಂದು ಕೋಣೆಯು ಅಲ್ಲಿ ಮೀಸಲಾಗಿರದಿದ್ದರೆ, ದಿನಕ್ಕೆ ನಾಲ್ಕೈದು ಬಾರಿ ನೋಡಿದ್ದೆಲ್ಲ ತಿನ್ನುವ, ದಿನಕ್ಕೆ ನಾಲ್ಕೈದು ಬಾರಿ ಕಂಡದ್ದೆಲ್ಲ ತಿನ್ನುವ ನಮಗೆ ದಿನಕ್ಕೆ ಎರಡು ಬಾರಿಯಾದರೂ ಮಾತಾಪಿತೃಗಳ ಊಟೋಪಚಾರಗಳನ್ನು ಗಮನಿಸದಿದ್ದರೆ ನಾವು ಹೇಗೆ ಒಳ್ಳೆಯ ಮಕ್ಕಳಾಗುತ್ತೇವೆ? ಸಾವಿನ ನಂತರ ಶ್ರಾದ್ದಾದಿಗಳಿಗೆ ಗಮನ ಕೊಡುವ ನಾವು ಬದುಕಿದ್ದಾಗ ಪ್ರೀತಿ ಕಣ್ಣಿನಿಂದ ನೋಡದಿದ್ದರೆ ಹೇಗೆ? ಸತ್ತ ನಂತರ ಶ್ರಾದ್ದಾದಿಗಳಿಗೆ ಗಮನ ಕೊಡುವ ನಾವು ಬದುಕಿದ್ದಾಗ ಪ್ರೀತಿ ಕಣ್ಣಿನಿಂದ ನೋಡದಿದ್ದರೆ ಹೇಗೆ? ನನಗೆ ಜನ್ಮ ನೀಡಿದ ದೇವತೆಗಳು ನೀವೆಂದು ಆಶೀರ್ವಾದ ಪಡೆಯದಿದ್ದರೆ ನಾವು ಹೇಗೆ ಒಳ್ಳೆ ಸಂತಾನಗಳಾಗುತ್ತೇವೆ?